ಮತ್ತೆ ನಿಮ್ ಕಡೆ ಒಂದು ಒಳ್ಳೆ ಸಿನಿಮಾ, ಮಾಸ್ ಪ್ರೇಕ್ಷಕರಿಗೆ ಇಷ್ಟ ಆಗುವಂತ ಸಿನಿಮಾ, ಜನಗಳು ರಿಪೋರ್ಟ್ ಮಾಡೋದು ಖುಷಿ ಆಗ್ತದೆ. ಸೊ ಅಗೇನ್ ನಿಮ್ಮ ಸಿನಿಮಾ ಬಿಡುಗಡೆ ಆಗಿರೋದು ಮತ್ತೆ ಜನರ ರಿಯಾಕ್ಷನ್ ನೋಡಿ ಎಷ್ಟು ಖುಷಿ ಆಗ್ತದೆ?
ತುಂಬಾ ಖುಷಿ ಆಗ್ತದೆ ಸರ್. ನಾಲ್ಕನೇ ಸಿನಿಮಾ ವಾಮನ. ನಾವೇನ್ ಕಷ್ಟಪಟ್ಟು ಶ್ರಮ ಪಟ್ಟಿದ್ವೋ ಅದ್ರ ತಕ್ಕನಂಗೆ ಪ್ರತಿಫಲ ಜನ ಕೊಡ್ತಾ ಇದಾರೆ. ತುಂಬಾ ಖುಷಿ ಇದೆ. ಜೊತೆಗೆ ನಾನು ಮೇನ್ಲಿ thanks ಹೇಳೋದು ಎಲ್ಲಾ ಕಡೆ ಇದೆ. ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, ವಿಜಯಲಕ್ಷ್ಮಿ ಅಕ್ಕ ಹಾಗೂ ಎಲ್ಲಾ ನನ್ನ ದರ್ಶನ್ ಅಣ್ಣ ಸೆಲೆಬ್ರಿಟೀಸ್ಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ.
ನಿನ್ನೆ ಖುದ್ದಾಗಿ ದರ್ಶನ್ ಸರ್ ಬಂದು ಸಿನಿಮಾ ನೋಡಿದ್ರು. ಸೊ ಆ ಕ್ಷಣ ಮತ್ತೆ ಅವ್ರು ಹೇಳಿದ ಸಿನಿಮಾ ಬಗ್ಗೆ ಏನಾದ್ರು ಹೇಳಿದ್ರ?
ಇಲ್ಲ, ತುಂಬಾ ಖುಷಿ, ಅವರು ಖುಷಿ ಪಟ್ರು sir. Clean and neat cinema ತುಂಬಾ ಚೆನ್ನಾಗಿ ಮಾಡಿದ್ಯಾ, ಒಂದಷ್ಟು ಚೇಂಜಸ್ ಕೇಳಿದ್ರು, ಅದು ಬಿಟ್ಟು ತುಂಬಾ ಇಷ್ಟಪಟ್ರು ಅವ್ರ ಸಿನಿಮಾ.
ಸೊ ಒಂದಷ್ಟು ಎಲಿಮೆಂಟ್ಸ್ ಗಳಲ್ಲಿ ಅವರು ಕೂಡ ಒಂದಷ್ಟು ಸೀನ್ಸ್ ಬರುತ್ತೆ, ಸಿನಿಮಾದಲ್ಲಿ ಸಿನಿಮಾ ತೋರಿಸ್ತೀರಾ. ಸೊ ಆ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಹೊಡಿತಾರೆ ದರ್ಶನ್ ಅವ್ರನ್ನ ನೋಡಿದಾಗ.
ಹೌದು. ಇಲ್ಲ, ಅದೊಂದು ಸಾಂಗ್ ಗ್ಲಿಮ್ಸ್ ಬಂದು ಹೋಗುತ್ತಲ್ಲ, ಸೊ ಅದಕ್ಕೆ ನಮ್ಮ ನಿರ್ದೇಶಕ ಪ್ಲಾನ್ ಮಾಡಿಲ್ಲ, ದರ್ಶನ್ ಸರ್ ಹಾಕೋಣ, ಆಯ್ತು ಹಾಕಿ ಒಳ್ಳೆ.
ಅದನ್ನ ನೋಡಿ ಏನಾದ್ರು ದರ್ಶನ್ ಸರ್ ಹೇಳಿದ್ರೆ ಏನಾದ್ರು ಮಾತು?
ಏ ಇಲ್ಲ, ಆ ಥರದೆಲ್ಲ ಏನಿಲ್ಲ.
ಓಕೆ.
ಕಂಪ್ಲೀಟ್ಲಿ ಎಂಜಾಯ್ ಮಾಡಿದ್ರು ಅವರು ಸಿನಿಮಾ.
ಸೊ ಸಿನಿಮಾದ ಉದ್ದಕ್ಕೂ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಯಾಕಂದ್ರೆ ಒಂದು ತಂದೆ ತಾಯಿ ಎಮೋಷನ್ಸ್ ತುಂಬಾ ಇದೆ. ಸೊ ಅವ್ರಿಗೆ ಇಷ್ಟ ಆದಂತ ಎಲಿಮೆಂಟ್ಸ್ ಏನಾಗಿತ್ತು ಅನ್ನೋದಕ್ಕೆ?
ಅದೇ ತಾಯಿ ಸೆಂಟಿಮೆಂಟು, ಆಮೇಲೆ ತಂದೆದು ನೀವು ಹೇಳಿದ್ರಲ್ಲ ಅದೇ, ಅವರು ಕಂಪ್ಲೀಟ್ ಅದೇ ಇಷ್ಟ ಆಗಿರೋದು ಕಂಪ್ಲೀಟ್. ಆಮೇಲೆ ಫ್ರೆಂಡ್ಶಿಪ್ ಇದು
ತುಂಬಾ ದಿನ ಆದ್ಮೇಲೆ ಜನಗಳೊಟ್ಟಿಗೆ ಸಿನಿಮಾ ನೋಡಿದಂತ ಅನುಭವ.
ತುಂಬಾ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಒಬ್ಬ ಕಲಾವಿದನ್ ಬೇಕಾಗಿರೋದು ಅದು ಆ ಸುಮ್ಮನೆ ಚಪ್ಪಾಳೆ. ಎಷ್ಟೊಂದು ವರ್ಷ ಆಗಿತ್ತು ನಾನು ತಿರ್ಗಾ ಬಂದು ಸಿನಿಮಾ ಬಂದು, ಸೊ ಇವತ್ತು ಖುಷಿ ಫುಲ್ಫಿಲ್ ಆಗಿದೆ.
ಸೊ ಅಗೇನ್ ಆಕ್ಷನ್ ಹೀರೋ ಅನ್ನೋದು ಪ್ರೂವ್ ಆಗಿದೆ. ಮತ್ತೆ ಒಂದಷ್ಟು ಆಕ್ಷನ್ ಸೀಕ್ವೆನ್ಸ್ಗಳಲ್ಲಿ ತುಂಬಾ ರಿಸ್ಕಿ ಸ್ಟಂಟ್ಸ್ ಎಲ್ಲ ಮಾಡಿದ್ರೆ.
ಹಾ ಸರ್, All credits goes to my fight masters Arjun sir ಮತ್ತೆ ನಮ್ಮ ವಿಕ್ರಮ್ ಮಾಸ್ಟರ್. ಇಬ್ರು ಸೇರಿ ನಮ್ಗೆ ಒಂದು ಪ್ರಾಕ್ಟೀಸ್ ಕೊಟ್ಟು ವಿತೌಟ್ ಏನು ಮಾಡ್ಬೇಕು ಒಂದ್ಸಲ ಅಂತೆಲ್ಲ ಪ್ಲಾನ್ ಮಾಡಿ ಮಾಡಿಸಿದ್ರು.
ಇವತ್ತೇನಾದ್ರು ಬೇರೆ ಜಾಗಗಳಿಗೆ ಹೋಗುವಂತ ಒಂದು
ಹಾ, ಈಗ ಪ್ರಸನ್ನ ಮತ್ತೆ ಸಿದ್ದೇಶ್ವರ ಥಿಯೇಟರ್ ವಿಸಿಟ್ ಮಾಡೋ ಪ್ಲಾನ್ ಇದೆ. ಆ ಪ್ಲಾನ್ ಇದೆ ಸರ್, ಹೋಗಿ ಬರ್ತೀನಿ ಸರ್.
ಒಂದಷ್ಟು ಸೀನ್ಸ್ ಅಲ್ಲಿ ನೋಡಿದಾಗ ನಿಮ್ಮ ಎಂಟ್ರಿ ಸೀಕ್ವೆನ್ಸ್ಗೆ ಅದನ್ನ ಸ್ಟಾಪ್ ಮಾಡಿ ಒಂದು ಸ್ನ್ಯಾಪ್ ಮಾಡಿ ಅದನ್ನ ಜನ ಒಂದು ಹಿಡಿಗಾಯಿ ಹೊಡೆದು ಇದು ಮಾಡುವಂತ ಸಂಭ್ರಮಿಸುವಂತ ಒಂದು.
ಖುಷಿ ಆಗುತ್ತೆ ಸರ್. ಅದೇ ಹೇಳಿ ಸರ್, ಆಗ ಮನ್ಸಲ್ಲಿ ನಾವು ಶ್ರದ್ಧೆಯಿಂದ ಏನಾದ್ರು ಒಂದು ಕೆಲಸ ಮಾಡಿದ್ರೆ ಅದಕ್ಕೆ ಪ್ರತಿಫಲ ದೇವ್ರು ಕೊಡ್ತಾನೆ, ಅದಕ್ಕೆ ಇದು ಪ್ರೂವ್ ಆಗುತ್ತೆ.
ಧನ್ವೀರ್ ಅವರೇ, Darshan ಅವ್ರ ಸಿನಿಮಾ ನೋಡಿದ್ದಾರೆ, ಯಾವ ಸೀನ್ ಇಷ್ಟ ಆಯ್ತು?
Yes madam. ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ ಅವ್ರಿಗೆ.
ಸೀನ್ ಬಗ್ಗೆ ತುಂಬಾ ಇಷ್ಟ ಆಯ್ತು ಸರ್?
ಇಲ್ಲ, ಆ ತರದ್ ಏನಿಲ್ಲ.
ಅಲ್ಲಿ ನೋಡಿ ಇಲ್ಲಿ.
ಮತ್ತೆ ಮುಂದೆ ಬನ್ನಿ ನೀವು, ಅಲ್ಲಿ ನಿಂತ್ಕೊಂಡು. ಅದೇ ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ. ಬಟ್ ಅವ್ರ ಫ್ರೆಂಡ್ಶಿಪ್, ತಾಯಿ ಸೆಂಟಿಮೆಂಟ್, ಆ ಸೀಕ್ವೆನ್ಸ್ಗಳು ತುಂಬಾ ಇಷ್ಟಪಟ್ಟಿದ್ರು.
ದರ್ಶನ್ ಸರ್ ಹೇಳ್ತಿದ್ರು ನೆನ್ನೆ, ಲವ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಧನ್ವೀರ್ ಅವರು ಅಂತ.
ಸರ್, ಅಣ್ಣ ರೇಟ್ಸ್ ಕೇಳಿದ ಅಷ್ಟೇ, ಆ ಥರದ್ದೆಲ್ಲ ಏನಿಲ್ಲ. ಇಷ್ಟಪಟ್ಟಿದ್ದಾರೆ. ಮುದ್ದು ರಾಕ್ಷಸಿ ಸಾಂಗ್ ಅವ್ರಿಗೆ ಇಷ್ಟ ಅಲ್ವಾ? Thank you sir, thank you.